Gudibande, Bagepalli, Chintamani, Sidlaghatta, Chikkaballapur ಈ ಈ ಐದು ತಾಲೂಕುಗಳಲ್ಲಿ ವಿವಿಧ ಕಾಮಗಾರಿಗಳ ಲೋಕಾರ್ಪಣೆ ಹಾಗೂ ಶಂಕುಸ್ಥಾಪನೆ ಆ, ಮಾಡೋದಕ್ಕೆ ನಾನು ಮತ್ತು ನನ್ನ ಜೊತೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹಾಗೂ ಇವತ್ತು ಈಗ ಚಿಕ್ಕಬಳ್ಳಾಪುರ ತಾಲೂಕಿನ ಮೂರು ಕೆಲಸಗಳ ಶಂಕುಸ್ಥಾಪನೆ ಮತ್ತು ಲೋಕಾರ್ಪಣೆ ಮಾಡಿರ್ತಕ್ಕಂಥ ಆ ಕಾರ್ಯಕ್ರಮದಲ್ಲಿ ನಮ್ಮ ಪ್ರದೀಪ್ ಈಶ್ವರ್ ಅವರು ಕೂಡ ಭಾಗಿಯಾಗಿದ್ದರು. ಇನ್ನು ಉಳಿದ ತಾಲೂಕುಗಳಲ್ಲಿ ಅಲ್ಲಿ ಸ್ಥಳೀಯ ನಮ್ಮ ಶಾಸಕರುಗಳು ಮತ್ತು ಮುಖಂಡಗಳೆಲ್ಲ ಭಾಗಿಯಾಗ್ತಾರೆ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಅಲ್ಲಿ ಕೇಶವ ಜೋಶಿ ಡಿ ಸಿ ಅವರು ಇದ್ದಾರೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅದರಿಂದ ಇವತ್ತು ಸುಮಾರು ಆ, ಒಟ್ಟಾರೆ ಹದಿನಾಲ್ಕು ಕಾಮಗಾರಿಗಳ ಒಂದು ಆ, ಆ, ಕಾಮಗಾರಿಗಳ ಬಗ್ಗೆ ನಾವಿಲ್ಲಿಗೆ ಬಂದಿದ್ದೇವೆ. ಅದರಲ್ಲಿ ಹಳೆಯ ಹನ್ನೊಂದು ಕೆಲಸಗಳ ಉದ್ಘಾಟನೆ ಮಾಡಿದ್ದೀವಿ, ಲೋಕಾರ್ಪಣೆ ಮಾಡಿದ್ದೀವಿ. ಅದರಲ್ಲಿ ನಿಮ್ಗೆ ಅಲ್ಲಿ ಪಟ್ಟಿಯನ್ನೇ ನಾವು ಕೊಟ್ಟ ನಾವು ಕೊಟ್ಟಿರ್ತೀವಿ ನಿಮಗೆ. ವಿವಿಧ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹೊಸದಾಗಿ ಕಟ್ಟಿರ್ತಕ್ಕಂಥದ್ದು ಮತ್ತು ಪಬ್ಲಿಕ್ ಹೆಲ್ತ್ ಯೂನಿಟ್ಗಳನ್ನು ನಿರ್ಮಾಣ ಮಾಡಿರುವಂಥದ್ದು, ಹಾಗೇನೆ ಬೇರೆ ಬೇರೆ ಆ, ಆಸ್ಪತ್ರೆಯ ಉನ್ನತೀಕರಣ ಮಾಡ್ತಕ್ಕಂಥ, ಐಸೋಲೇಷನ್ ವಾರ್ಡ್ ನಿರ್ಮಾಣ ಮಾಡ್ತಕ್ಕಂಥ, ಈ ರೀತಿಯಾಗಿ ಆ, ಬೇರೆ ಬೇರೆ ಕೆಲಸಗಳನ್ನ ನಾವು ಆ, ಇವತ್ತು ಲೋಕಾರ್ಪಣೆ ಮಾಡಿದ್ವಿ. ಮತ್ತು ಹೊಸದಾಗಿ ಇವತ್ತು ನಾವು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರದಲ್ಲಿ ಒಂದು ಲಸಿಕಾ ಉಗ್ರಾಣ ನಿರ್ಮಾಣ ಮಾಡುವಂಥ ಶಂಕುಸ್ಥಾಪನೆ ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿಗೆ, ಇನ್ನೊಂದು ಶಿಡ್ಲಘಟ್ಟದಲ್ಲಿ ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೂರು ಕೋಟಿ ರೂಪಾಯಿಗೆ ಅದನ್ನ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೀವಿ. ಮತ್ತು ಬಾಗೇಪಲ್ಲಿಯಲ್ಲೂ ಕೂಡ ಹೊಸದಾಗಿ ಅಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಶಂಕುಸ್ಥಾಪನೆ ಕಾಮಗಾರಿ ಕೂಡ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮೂಲಭೂತ ಸೌಕರ್ಯಗಳು ಆ, ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥದ್ದಕ್ಕೆ ನಿರಂತರವಾದಂಥ ಪ್ರಕ್ರಿಯೆಗಳಿವೆಲ್ಲ ಮಾಡ್ತಾ ಇರಬೇಕಾಗ್ತದೆ. ಯಾಕಂದ್ರೆ ಆ, ಕಟ್ಟಡಗಳು ಹಳೇದಾದಾಗ ದುರಸ್ತಿ ಮಾಡುವಂಥದ್ದು, ರಿಪೇರಿ ಮಾಡುವಂಥದ್ದು ಅದೆಲ್ಲ ಮಾಡಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಎಲ್ಲೆಲ್ಲಿ ಆ, ಅವಶ್ಯಕತೆ ಇದೆ ಅಲ್ಲಿ ಹೊಸ ಕಟ್ಟಡಗಳ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಇನ್ನು ನಾವು ಆ, ಇದ್ರ ಜೊತೆಯಲ್ಲಿ ಬಾಗೇಪಲ್ಲಿಯ ಸಾರ್ವಜನಿಕ ಆಸ್ಪತ್ರೆಯು ಕೂಡ ಅದಕ್ಕೆ ಒಂದು ಕೋಟಿ ಎಂಬತ್ತು ಲಕ್ಷ ಸ್ಯಾಂಕ್ಷನ್ ಮಾಡಿದೀವಿ. ಟೆಂಡರ್ ನಾವೀಗ ನಾವು ಕರೆದಿದ್ದೇವೆ, ಅದು ಕೂಡ ಸದ್ಯದಲ್ಲೇ ನಾವು ಪ್ರಾರಂಭ ಮಾಡ್ತೀವಿ. ಮತ್ತು ಆ, ಅದೇ ಶಿಡ್ಲಘಟ್ಟದಲ್ಲೂ ಕೂಡ ಅಲ್ಲಿರುವಂತ ಏನು ಜಿಲ್ಲಾ ಕಟ್ಟಡ ಸಾರ್ವಜನಿಕ ಆಸ್ಪತ್ರೆ ಇದೆ, ಅಲ್ಲೂ ವಸತಿ ಗೃಹ ನಿರ್ಮಾಣ ಮಾಡೋದಕ್ಕೆ ಎರಡೂವರೆ ಕೋಟಿ ರೂಪಾಯಿ ಅದನ್ನು ಸ್ಯಾಂಕ್ಷನ್ ಮಾಡಿದೀವಿ. ಅದು ಈಗ ಟೆಂಡರ್ ಕರೆದಿದ್ದೀವಿ. ಇನ್ನು ಸ್ವಲ್ಪ ದಿವಸದಲ್ಲಿ ಅದು ಫೈನಲೈಸ್ ಆದ್ಮೇಲೆ ಆ ಕೆಲಸವನ್ನು ಕೂಡ ನಾವು ಪ್ರಾರಂಭ ಮಾಡ್ತೀವಿ. ಮತ್ತೆ ನಮ್ಮ ಚಿಕ್ಕಬಳ್ಳಾಪುರದ ಗುಡಿಬಂಡೆ ತಾಲೂಕಿನ ಅಲ್ಲಿ ವಸತಿ ಗೃಹಗಳ ನಿರ್ಮಾಣ ಮಾಡೋದಕ್ಕೂ ಕೂಡ ಒಂದೂವರೆ ಕೋಟಿಯನ್ನ ನಾವು ಸ್ಯಾಂಕ್ಷನ್ ಮಾಡಿಸಿದ್ವಿ. ಸೊ ಎಲ್ಲ ತಗೊಂಡ್ರೆ ಸುಮಾರು ಕೆಲಸಗಳು ಪ್ರಾರಂಭ ಆಗುವಂತದ್ದಲ್ಲಿದೆ. ಇವತ್ತು ಶಂಕುಸ್ಥಾಪನೆ ಮಾಡಿದ್ವಿ ಮತ್ತು ಹಳೆ ಕಾಮಗಾರಿಗಳನ್ನು ಕೂಡ ಉದ್ಘಾಟನೆ ಮಾಡ್ತಕ್ಕಂಥ ಮಾಡಿದ್ವಿ. ಮತ್ತು ಇಲ್ಲಿ ಈ ಒಂದು ಇಪ್ಪತ್ತೆಂಟು ಸಬ್ ಸೆಂಟರ್ಗಳ ಇಪ್ಪತ್ತೆಂಟು ಸಬ್ ಸೆಂಟರ್ಗಳು ಮಾಡೋದಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಉಪಕೇಂದ್ರಗಳು. ಅದರಲ್ಲಿ ಹನ್ನೆರಡು ಕಡೆ ಮಾತ್ರ ಜಾಗ ಸಿಕ್ಕಿದೆ, ಸ್ಥಳ ಸ್ಥಳ ಸಿಕ್ಕಿದೆ. ಆ ಹನ್ನೆರಡು ಉಪಕೇಂದ್ರಗಳನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಪ್ರಥಮ ಹಂತದಲ್ಲಿ ಈಗ ಆರನ್ನ ನಾವು ಸ್ಯಾಂಕ್ಷನ್ ಮಾಡ್ತೀವಿ. ಇನ್ನೂ ಆರನ್ನು ಕೂಡ ಅದನ್ನು ಬರೋ ವರ್ಷಕ್ಕೆ, ಈ ವರ್ಷ ಇನ್ನೇ ಮುಗಿತಾ ಬಂತು, ಈಗ ನಾವು ಸ್ಯಾಂಕ್ಷನ್ ಮಾಡ್ತೀವಿ, ಟೆಂಡರ್ ಕರಿತೀವಿ. ಸೊ ಅದಕ್ಕೆ ಪ್ರತಿಯೊಂದಕ್ಕೂ ಅರವತ್ತೈದು ಲಕ್ಷ ರೂಪಾಯಿ, ಸುಮಾರು ಮೂರುವರೆ ಕೋಟಿ ರೂಪಾಯಿ ಹೊಸ ಆರು ಉಪಕೇಂದ್ರ ಪ್ಲಸ್ ಇನ್ನೂ ಆರು ಹನ್ನೆರಡು ಉಪಕೇಂದ್ರ ಕೂಡ ನಾವು ಮಾಡಿಸ್ಕೊಡ್ತೀವಿ. ಅದರ ಸಬ್ ಸೆಂಟರ್ಗಳನ್ನು ಕೂಡ ಹೊಸದಾಗಿ ನಾವು ಮಾಡಿಸ್ಕೊಡ್ತೀವಿ. ಅದೇ ಸಂದರ್ಭದಲ್ಲಿ ಈಗ ಉಳಿದಿರುವಂಥದ್ದು ಏನು ಅಗತ್ಯ ಇರುವಂಥದ್ದು, ಈಗ ಕೆಲವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಅಪ್ಗ್ರೇಡ್ ಮಾಡುವಂಥದ್ದಿದೆ ಸಿ ಎಚ್ ಸಿಗಳಿಗೆ.
ಸಿ ಎಚ್ ಸಿ ನಾಲ್ಕು ಪ್ರಪೋಸಲ್.
ಸೊ ನಾನು ಆ ಪ್ರಪೋಸಲ್ ಅನ್ನ ಪ್ರಸ್ತಾವನೆಯನ್ನು ಸಲ್ಲಿಸೋದಕ್ಕೆ ಹೇಳಿದ್ದೀನಿ ನಮ್ಮ ಇಲಾಖೆಯವ್ರಿಗೆ. ಯಾವ ಎಲ್ಲೆಲ್ಲಿ ಅಂದ್ರೆ ವೈಜ್ಞಾನಿಕವಾಗಿ ಇಲ್ಲಿ ಸ್ಥಳೀಯರು ಕೇಳುವಂತ ಪ್ರಪೋಸಲ್ ಒಂದ್ ಕಡೆ ನಮ್ಗೆ ಬೇಕು ಅಂತ ಕೇಳ್ತಾರೆ, ಆದ್ರೆ ನಮಗೆ ಜನಸಂಖ್ಯೆ ಆಧಾರದ ಮೇಲೆ ಅಲ್ಲಿರುವಂತ ಆಸ್ಪತ್ರೆಗಳು ಎಷ್ಟಿದೆ ಈಗ, ಅಲ್ಲಿರುವಂತ ಒತ್ತಡ ಏನು, ಪೇಷಂಟ್ ಲೋಡ್ ಏನು, ಅದನ್ನ ನೋಡ್ಕೊಂಡು ಯಾವ್ಯಾವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ನಾವು ಸುಮ್ಮನೆ ನಾವು ಏನೋ ನಮ್ಮ ಇಚ್ಛಾನುಸಾರ ಸರ್ಕಾರದ ದುಡ್ಡನ್ನು ನಾವು ದುಂದು ವೆಚ್ಚ ಮಾಡಬಾರ್ದು ಅಲ್ವಾ? ಅದಕ್ಕೆ ಎಲ್ಲಿ ಅಗತ್ಯ ಇದೆ, ಎಲ್ಲಿ ಪೇಷಂಟ್ ಲೋಡ್ ಇದೆ, ಎಲ್ಲಿ ಪಾಪ್ಯುಲೇಷನ್ ಹೆಚ್ಚಿದೆ, ಅಲ್ಲಿ ಅಂತ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ನಾವು ಸಿ ಎಚ್ ಸಿಗೆ ಅಪ್ಗ್ರೇಡ್ ಮಾಡುವಂಥದ್ದು ನಾವು ನಮ್ಮ ಒಂದು ಉದ್ದೇಶ ಇದೆ. ಈಗಾಗಲೇ ಮೊನ್ನೆ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಆ ರೀತಿಯಾಗಿ ಮಾಡಿಕೊಂಡು ಸುಮಾರು ಒಂಬೈನೂರು ಕೋಟಿ ರೂಪಾಯಿಗೆ ಸುಧಾಕರ್ ಅವರು ಇದ್ರು, ಮುಖ್ಯಮಂತ್ರಿಯವರು ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಎರಡು ಹೊಸ ಜಿಲ್ಲಾ ಆಸ್ಪತ್ರೆ ಮತ್ತು ನಾಲ್ಕು ಹೊಸ ತಾಲೂಕು ಆಸ್ಪತ್ರೆ, ಅಂದ್ರೆ ಸಿ ಎಚ್ ಸಿಯಿಂದ ತಾಲೂಕು ಆಸ್ಪತ್ರೆಗೆ ಅಪ್ಗ್ರೇಡೇಷನ್, ಪಿ ಎಚ್ ಸಿಯಿಂದ ಸಿ ಎಚ್ ಸಿ ಅಪ್ಗ್ರೇಡೇಷನ್ ಮತ್ತು ಅನೇಕ ನಗರ ಪ್ರದೇಶದಲ್ಲಿ ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಇದೆಲ್ಲ ಕೂಡ ಒಂಬೈನೂರು ಕೋಟಿ ರೂಪಾಯಿಗೆ ಅನುಮೋದನೆ ಕೊಟ್ಟು ಅದನ್ನ ನಾವು ಶುರು ಮಾಡ್ತೀವಿ ವರ್ಕ್. ಅದೇ ಪ್ರಕಾರ ನಾವು ಅದನ್ನು ವೈಜ್ಞಾನಿಕವಾಗಿ ಮಾಡಿದ್ದೀವಿ. ಎಲ್ಲಿ ಅಗತ್ಯತೆ ಇದೆ ಅಲ್ಲಿ ನಾವು ಯಾರು Congress M L A, BJP M L A, J D S M L A ನೋಡಕ್ ಹೋಗಿಲ್ಲ. ಅಲ್ಲಿ ಜನರಿಗೆ ಯಾವ ರೀತಿಯಾಗಿ ಜನರಿಗೆ ಸೇವೆ ಸಿಗ್ಬೇಕು ಆ ಒಂದು ಉದ್ದೇಶ. ಅದೇ ತರ ಇಲ್ಲೂ ಕೂಡ ಸಿ ಎಚ್ ಸಿ ಈಗ ಡಾಕ್ಟರ್ ಸುಧಾಕರ್ ಅವರು ನಾಲ್ಕು ಪ್ರಪೋಸಲ್ ಮಾಡಿದ್ದಾರೆ.
ಹೌದು, ನಂದಿ.
ಅದು ಅದನ್ನ ನೋಡ್ಕೊಂಡು ನಾವು ಆದ್ಯತೆ ಮೇರೆಗೆ ಯಾವುದು ಹೆಚ್ಚು ಮಾಡು ಮಾಡುವಂತ ಆದ್ಯತೆ ಇದೆ ಅದಕ್ಕೆ ನಾವು ಒತ್ತನ್ನು ಕೊಟ್ಟು ಅದನ್ನು ಖಂಡಿತವಾಗಿ ಮುಂದಿನ ದಿವಸದಲ್ಲಿ ನಾವು ಕ್ರಮ ತಗೊಳ್ತೀವಿ. ಯಾಕಂತ ಹೇಳಿದ್ರೆ ಜಿಲ್ಲಾ ಆಸ್ಪತ್ರೆ ಮೇಲೆ ಲೋಡ್ ಕಮ್ಮಿ ಆಗಬೇಕು. ಸ್ಥಳೀಯವಾಗಿ ತಾಲೂಕು ಆಸ್ಪತ್ರೆಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳು ನಾವು ಅಭಿವೃದ್ಧಿಗೊಳಿಸ್ಕೋಬೇಕು. ಅಲ್ಲಿ ಹೆಚ್ಚು ಸಿಬ್ಬಂದಿ, ಹೆಚ್ಚು ಡಾಕ್ಟರ್ಸು ಇದ್ರೆ ಜನರಿಗೆ ಅವಾಗ ಏನಾಗ್ತದೆ, ಅಲ್ಲಿಗೆ ಹೋಗೋದಕ್ಕೂ ಬರೋದಕ್ಕೂ ಈಗ ಎಲ್ಲ ಕಡೆ ರಸ್ತೆಗಳು ಚೆನ್ನಾಗಿರೋದ್ರಿಂದ ಹೋಗು ಬರೋದಕ್ಕೂ ಕೂಡ ಸುಲಭ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಅದನ್ನ ಮಾಡ್ತಾ ಇದ್ದೀವಿ. ಆ ಕಾರಣದಿಂದ ನಮ್ಮ ಇಲಾಖೆಯಲ್ಲಿ ಬೇರೆ ಬೇರೆ ಹಲವಾರು ಹೊಸ ಹೊಸ ಯೋಜನೆ ಕೂಡ ಈಗ ಎಲ್ಲ ಕಡೆ ನಾವು ಡಯಾಲಿಸಿಸ್ ಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸಿದೀವಿ, ಹೊಸ ವ್ಯವಸ್ಥೆಯನ್ನು ನಾವು ತಗೊಂಡ್ಬಂದಿದ್ದೀವಿ. ಎಲ್ಲ ಹೊಸ ತಾಲೂಕುಗಳಲ್ಲೂ ಕೂಡ ಈಗ ಡಯಾಲಿಸಿಸ್ ಕೇಂದ್ರಗಳು ಮಾಡಿದ್ದೇವೆ. ಆಂಬ್ಯುಲೆನ್ಸ್ಗಳು ಕೂಡ ಸುಮಾರು ಇನ್ನೂರ ಎಪ್ಪತ್ತೆರಡು ಪ್ಲಸ್ ಮೊನ್ನೆ ಅರವತ್ತೈದು, ಸುಮಾರು ಈಗಾಗಲೇ ನಾವು ಮುನ್ನೂರ ಇಪ್ಪತ್ತು ಮುನ್ನೂರ ನಲವತ್ತು ಹೊಸ ಆಂಬ್ಯುಲೆನ್ಸ್ಗಳನ್ನು ನಾವು ಈಗ ನಾವು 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 ಕೊಟ್ಟಿದ್ದೇವೆ. ಮತ್ತು ಹಲವಾರು ಬೇರೆ ಬೇರೆ ಯೋಜನೆಗಳನ್ನ ನಮ್ಮ ಈಗ ಮೊದಲೆಲ್ಲ ಔಷಧಿಗಳು ಬಹಳ ಕೊರತೆ ಇರ್ತಾ ಇತ್ತು ನಮ್ಮ ಆಸ್ಪತ್ರೆಗಳಲ್ಲಿ, ಯಾಕಂದ್ರೆ ಸಪ್ಲೈನೇ ಸರಿಯಾಗಿ ಆಗ್ತಾ ಇರಲಿಲ್ಲ. ನಾವು ನಾನು ಸಚಿವನಾದಾಗ ಕೇವಲ ಎಷ್ಟೋ ಕಡೆ ನಲವತ್ತರಿಂದ ಐವತ್ತು ಪರ್ಸೆಂಟ್ ಮಾತ್ರ ಮೆಡಿಸಿನ್ಸ್ ಲಭ್ಯತೆ ಇತ್ತು. ಈಗ ನಾವು ಅದನ್ನ ಎಲ್ಲ ಇಂಪ್ರೂವ್ ಮಾಡಿ ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅಷ್ಟು ಏನೇನು ಲಭ್ಯ ಇರುವಂತ ಔಷಧಿಗಳೆಲ್ಲ ಇರುವಂತ ರೀತಿಯಲ್ಲಿ ನಾವು ಮಾಡಿದ್ದೀವಿ. ಈಗ ಅದನ್ನು ಕೂಡ ಒಂದು ಸ್ಟ್ರೀಮ್ಲೈನ್ ಮಾಡ್ಕೊಂಡ್ ಬಂದಿದ್ವಿ. ಈ ಸಲ ನಾವು ಡಾಕ್ಟರ್ಸ್ ಟ್ರಾನ್ಸ್ಫರ್ಸ್ ಅಲ್ಲೂ ಕೂಡ ಆಡಳಿತಾತ್ಮಕ ಸುಧಾರಣೆ ಮಾಡಿ ಕೌನ್ಸಿಲಿಂಗ್ ಮಾಡೋ ಮುಖಾಂತರ ನಾವು ಮಾಡ್ತಾ ಇದೀವಿ ಈ ಸಲ. ಅಂದ್ರೆ ಮೆರಿಟ್ ಅಂದ್ರೆ ಕೌನ್ಸಿಲಿಂಗ್ ರೂಲ್ಸ್ ಪ್ರಕಾರ ಡಾಕ್ಟರ್ಸ್ ಪೋಸ್ಟಿಂಗ್ಸ್ ಆಗ್ಬೇಕು. ಸ್ಪೆಷಲಿಸ್ಟ್ ಗಳನ್ನ ಎಲ್ಲೇ ಅವ್ರು ಸ್ಪೆಷಲಿಸ್ಟ್ ಹುದ್ದೆಗಳಲ್ಲೇ ಕೆಲಸ ಮಾಡ್ತಾ ಇರಲಿಲ್ಲ, ಸ್ಪೆಷಲಿಸ್ಟ್ ಹೋಗ್ಬಿಟ್ಟು ಬೇರೆ ಬೇರೆ ವರ್ಕ್ ನಮ್ಗೆ ಗೊತ್ತಿದಿರಲ್ಲ, ಇದಾರೆ ಎಲ್ಲರೂ. ಸೊ ಮಿಸ್ ಮ್ಯಾಚ್ ಮಾಡಿ ಅದನ್ನ ನಾವು ತೆಗೆದಾಕಿ ಸ್ಪೆಷಲಿಸ್ಟ್ಗಳು ಸ್ಪೆಷಲಿಸ್ಟ್ ಕೆಲಸ ಅವ್ರು ಏನು ಈಗ ಆರ್ಥೋಪೆಡಿಕ್ ಆಗಿದೆ ಆರ್ಥೋಪೆಡಿಕ್ ಕೆಲಸ ಮಾಡ್ಬೇಕು. ಆರ್ಥೋಪೆಡಿಕ್ ಹೋಗ್ಬಿಟ್ಟು ಜನರಲ್ ಇದ್ರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಮ್ಗೆ ಆ ಪೋಸ್ಟ್ ವೇಸ್ಟ್ ಆಗುತ್ತೆ. ಸೊ ಆ ತರದ ಸುಧಾರಣೆಗಳು ಕೂಡ ನಾವು ಮಾಡ್ತಾ ಇದೀವಿ. ಅದರಿಂದ ನಮ್ಮ ಉದ್ದೇಶ ನಮ್ಮ ಆರೋಗ್ಯ ಸೇವೆಗಳು ಸಾಮಾನ್ಯ ಜನರಿಗೆ ಸಿಗಬೇಕು ಮತ್ತು ಅವರಿಗೆ ಆದಷ್ಟು ಮಟ್ಟಿಗೆ ನಮ್ಮ ಆಸ್ಪತ್ರೆಗಳಲ್ಲೇ ಟ್ರೀಟ್ಮೆಂಟ್ ಕೊಡುವಂಥದ್ದನ್ನ ಆಗೋದಕ್ಕೆ ಮಾಡ್ತಾ ಇದೀವಿ. ಈಗ ಇವನ್ ಆರ್ಥೋಪೆಡಿಕ್ ನಮ್ಮ ಎಲ್ಲ ಏನೇನು ಈಗ ಈ ನೀ ರಿಪ್ಲೇಸ್ಮೆಂಟ್, ಹಿಪ್ ರಿಪ್ಲೇಸ್ಮೆಂಟ್ ಎಲ್ಲ ಇದೆ, ನಮ್ಮ ಡಾಕ್ಟರ್ಸ್ ಮಾಡೋದೇ ಇಲ್ಲ. ಯಾಕಂತ ಹೇಳಿದ್ರೆ ಅವರು ರೆಫರ್ ಮಾಡ್ಬಿಡ್ತಾರೆ ಬೇರೆ ಬೇರೆ ಪ್ರೈವೇಟ್ ಆಸ್ಪತ್ರೆಗಳಿಗೆ. ಅಂಥದಕ್ಕೆ ಏನ್ ಮಾಡಿದೀವಿ ನಾವೀಗ, ಆ ಅವ್ರಿಗೇನು ಅಗತ್ಯ ಇರುವಂತ ಎಕ್ವಿಪ್ಮೆಂಟ್ ಏನ್ ಬೇಕು ಅದನ್ನ ಕೊಡ್ಸೋಣ. ನಮ್ಮ ಒಬ್ಬ ಆರ್ಥೋಪೆಡಿಕ್ ಡಾಕ್ಟರ್ ಇದ್ರೆ ಅವ್ರಿಗೆಲ್ಲ ಕೊಡ್ಸೋಣ. ಮತ್ತೆ ನಮ್ಮಲ್ಲಿರುವಂತ ಕೇಂದ್ರದ ಟೀಮ್ ಇದೆ, ಎಕ್ಸ್ಪ ಅಂದ್ರೆ ಒಳ್ಳೆ ಆರ್ಥೋಪೆಡಿಕ್ ಡಾಕ್ಟರ್, ಅವರನ್ನು ನಾವು ಎಲ್ಲಾ ಜಿಲ್ಲೆಗಳಿಗೆ ಅಂತ ಡೇಟಿಗೆ ಬರ್ತಾರೆ, ಯಾರ್ಯಾರು ಇದನ್ನ ಮಾಡಿಸ್ಕೋಬೇಕು ಅಂತ ಇರುತ್ತಾರೆ ಆ ಡೇಟಿಗೆ ಬಂದು ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಬರ್ಬೋದು. ಅವತ್ತು ಅವ್ರಿಗೆ ಫ್ರೀಯಾಗಿ ನಾವು ಮಾಡಿಸ್ಕೊ ಮಾಡಿಸ್ಕ ಅವ್ರನ್ನ ಕಳ್ಸ್ಕೊಡ್ಬೋದು. ಸೊ ಈ ತರದ ಸಿಸ್ಟಮ್ಗಳನ್ನ ನಾವು ತಗೊಂಡ್ ಬರ್ತಾ ಇದ್ವಿ. ಆ, ಮತ್ತು ಪ್ರತಿಯೊಂದು ಮುಖ್ಯಮಂತ್ರಿ ಇನ್ನೇನು ಲಾಂಚ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಡೇ ಕೇರ್ ಕಿಮೋಥೆರಪಿ ಸೆಂಟರ್ಸ್ ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ. ಯಾಕಂದ್ರೆ ಅವರು ಬರೀ ಒಂದು ಕಿಮೋಥೆರಪಿ ತಗೊಳ್ಳೋಕೋಸ್ಕರ ಬೆಂಗಳೂರಿಗೆ ಹೋಗ್ಬೇಕು ಅಥವಾ ಇನ್ನೊಂದು ಉನ್ನತ ಮಟ್ಟ ಆಸ್ಪತ್ರೆಗೆ ಹೋಗ್ಬೇಕು, ದೂರ ಹೋಗ್ಬೇಕು. ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲೇ ಎಲ್ಲಾ ಕಡೆ ಈ ಡೇ ಕೇರ್ ಕಿಮೋಥೆರಪಿ ಸೆಂಟರ್ಸ್ ಅನ್ನ ಮುಖ್ಯಮಂತ್ರಿಯವರು ಈ ತಿಂಗಳೇ ಬಹುಶಃ ಡೇಟ್ ಕೊಟ್ರೆ ಅಕ್ಟೋಬರ್ ಅಲ್ಲಿ ಲಾಂಚ್ ಆಗ್ತದೆ.
ಸೊ ಅದು ಅದನ್ನು ಕೂಡ ಶುರು ಮಾಡ್ತೀವಿ. ಈ ತರ ಹಲವಾರು ಮಾಡಿದ್ದೀವಿ. ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಹೃದಯ ಜ್ಯೋ- ಜ್ಯೋತಿ ಯೋಜನೆ, ಅದು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಸುಮಾರು ನಮ್ಮ ಇದುವರೆಗೂ ಎಪ್ಪತ್ತೈದು ಜ ಜೀವ ಜೀವಗಳನ್ನು ಉಳಿಸೋದು ಸಾಧ್ಯ ಆಗಿದೆ ನಮ್ಗೆ ಅದ್ರ ಮುಖಾಂತರ. ಮತ್ತು ಸಾವಿರದ ಇನ್ನೂರು ಜನ ಅದರಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಅಂದ್ರೆ ಅವ್ರು ಇ ಸಿ ಜಿ ಚೆಕ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಹೃದಯ ಸಮಸ್ಯೆ ಇದೆ ಅಂತ ಗೊತ್ತಾಗಿದೆ. ಗೊತ್ತಿಲ್ಲದೆ ಇರೋರ್ಗೆ ಅವ್ರು ಹೋಗಿ ಆಮೇಲೆ ಅದ ಅದನ್ನ ಏನೇನು ಸರಿಪಡಿಸ್ಕೋಬಹುದು, ಅದು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಸಿಕ್ಕಿದೆ. ಸೊ ಈ ತರದ ಒಂದು ಆಧುನಿಕ ತಂತ್ರಜ್ಞಾನ ಉಪಯೋಗಿಸ್ಕೊಂಡು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಉಪಯೋಗಿಸ್ಕೊಂಡು ಬೇರೆ ಬೇರೆ ವಿವಿಧ ಸಂಸ್ಥೆಗಳನ್ನ ಜೋಡಿಸಿ ನಾವು ಮಾಡ್ತಾ ಇರುವಂತದ್ದು. ಆ ಕಾರಣದಿಂದ ನಮ್ಮ ಇಲಾಖೆಯಲ್ಲಿ ಇನ್ನೂ ಹೆಚ್ಚು ಕೆಲಸಗಳು ಮಾಡ್ತಕ್ಕಂಥ ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರ್ತದೆ ಅಂತ ಹೇಳಿ, ನಿಮ್ದು ಇನ್ನೇನಾದ್ರು ಪ್ರಶ್ನೆಗಳಿದ್ರೆ ತಾವು ಕೇಳಬಹುದು.
ಸರ್, ಸರ್
ಸರ್, ವೈದ್ಯರ ಕೊರತೆ ಜಾಸ್ತಿ ಇದೆ ನಮ್ಮ ಜಿಲ್ಲೆಯಲ್ಲಿ ಅಂತ ಸರ್.
ಯಾರೊಬ್ರು ಹಾ, ಹೇಳಿ.
ಸರ್, ಬೆಂಗಳೂರಲ್ಲಿ ನಾರಾಯಣ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಮಕ್ಕಳು ಡೆತ್ ಆಗಿದೆ sir.
Narayana
Special multi speciality ಹಾಸ್ಪಿಟ್ಲಲ್ಲಿ ಮೂರು ಜನ ಮಕ್ಕಳು
ಯಾವ ಯಾವ ಯಾವಾಗ ಅದನ್ನ ಚೆಕ್ ಮಾಡ್ತೀನಿ, ನಮ್ಗೆ ಗೊತ್ತಾಗಿಲ್ಲ.
ಬಂದು ಬಂದಿದೆ ಅಂತ.
ಅದು ಖಾಸಗಿ ಆಸ್ಪತ್ರೆನಾ?
ನಾರಾಯಣ ಮಲ್ಟಿ ಅಲ್ಲ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್.
ನಾರ- ನಾರಾಯಣ ಹೃದಯಾಲಯ ಮಾಡಿ ವಿಚಾರಿಸ್ತೀವಿ, ವಿಚಾರಿಸೋಣ.
ಹಿಂದಿನ ಸಂಸದ ಸುಧಾಕರ್ ಅವರು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ, ಶಿಷ್ಟಾಚಾರದ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತ ಒಂದು ಮಾತು.
ಸರ್
ಇದನ್ನೇನಾದ್ರು ದೊಡ್ಡ ಕಾರ್ಯಕ್ರಮ ಮಾಡಿ ಮಾಡ್ಬಿಟ್ರೆ ಎಲ್ಲೋ ಅವ್ರಿಗೆ ಹೆಸರು ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸಣ್ಣ ಕಾರ್ಯಕ್ರಮ ಮಾಡ್ತೀರಿ, ಸಣ್ಣತನವನ್ನ ತೋರಿಸಿದ್ರಿ ಅಂತಕ್ಕಂಥದ್ದು. ಆ, ಹಿಂದೆ ಒಂದು ಮಾತನ್ನ ಹೇಳಿದ್ರು, ದಿನೇಶ್ ಗುಂಡೂರಾವ್ ಅವರು ಸ್ಟೇರಿಂಗ್ ಅನ್ನು ಅವ್ರ ಕೈಲಿ ಇಟ್ಕೊಂಡಿಲ್ಲ, ಬೇರೆ ಯಾರ ಕೈಗೋ ಕೊಟ್ಟಿದ್ರೆ ನಾನಾಗಿದ್ರೆ ಆ ಕೆಲಸ ಮಾಡ್ತಿರ್ಲಿಲ್ಲ ಅನ್ನೋದು. ಇಪ್ಪತ್ತೈದು ವರ್ಷದ ಅವರ ಅಧಿಕಾರ ಏನಿದೆ, ನಾನು ನಾಲ್ಕೂವರೆ ವರ್ಷ ನಾನು ಮಾಡಿ ಮುಗಿಸಿದ್ದೀನಿ, ಅಷ್ಟೊಂದು ಕೆಲಸ ಮಾಡಿದ್ದೀನಿ.
ಹೌದೌದು, ಅದಕ್ಕೇನೆ ಅವ್ರು ಎಲೆಕ್ಷನ್ ಸೋತಿರ್ತಾನೆ. ಹ್ಮ್ ಎಲೆಕ್ಷನ್ ಯಾಕೆ ಗೆಲ್ಲಿಲ್ಲ ಮತ್ತೆ? ನಾನು ಆರು ಸಲ ಗೆದ್ದಿದ್ದೀನಪ್ಪ, ಆಯ್ತಾ? ಮತ್ತೆ ಈ ಯೋಗ್ಯತೆ ಇಲ್ಲ ಇವೆಲ್ಲ ಹೇಳಿಕೆಗಳಿಗೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕ್ ಆಗಲ್ಲ. ಅವರು ಸಂಸತ್ ಸದಸ್ಯರಾಗಿದ್ದಾರೆ, ಅವರು ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಒಳ್ಳೇದು, ಈ ಕ್ಷೇತ್ರದ ಜನರಿಗೆ ಒಳ್ಳೇದು ಮತ್ತು ರಾಜ್ಯಕ್ಕೆ ಒಳ್ಳೇದು. ಅವರು ಅದನ್ನ ಬಿಟ್ಬಿಟ್ಟು ಕೇವಲ ಈ ತರ ಎಲ್ಲ ಉಡಾಫೆ ಮಾತ್ರ ಹಾಕೊಂಡು ಕೂತ್ಕೊಂಡ್ರೆ ಸರಿಯಲ್ಲ, ಒಳ್ಳೇದಲ್ಲ. ಯಾಕಂದ್ರೆ ಅವರು ಒಂದು ಸ್ಥಾನದಲ್ಲಿದ್ದಾರೆ. ಇಲ್ಲಿ ಹೋದ್ರೆ ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ಏನ ಏನ್ ಗತಿ ಆಯ್ತು, ಅದೇ ಗತಿ ಮುಂದಿನ ಪಾರ್ಲಿಮೆಂಟ್ ಅಲ್ಲಿ ನೋಡ್ಬೇಕಾಗ್ತದೆ.
ಸರ್, ಈಗ ಪೆರೇಸಂದ್ರದಲ್ಲಿ ಕಟ್ಟಡ ಎಲ್ಲ ಆಗಿದೆ, ಅಲ್ಲಿಗೆ ವೈದ್ಯರ ಕೊರತೆನೂ ಇದೆ, ಕ- ಕಟ್ಟಡನೂ ಉದ್ಘಾಟನೆ ಆಗಿಲ್ಲ. ಕಾರಣ ಸರ್?
ಎಲ್ಲಿ?
ಅದು ಇದು ಅದು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಅಂತ ದಿಬ್ಬೂರು, ಪೆರೇಸಂದ್ರ ಮತ್ತು ಮಂಡಿಕಲ್ ಮೂರು.
ಪೆರೇಸಂದ್ರ ಶಾಸಕರಾಗಿ ಅವರು
ಹ್ಮ್
ಅದಕ್ಕಿನ್ನ ಅಮೌಂಟ್ ರಿಲೀಸ್ ಆಗಬೇಕು, ಎಕ್ವಿಪ್ಮೆಂಟು ಇವೆಲ್ಲ ರಿಲೀಸ್ ಆಗಬೇಕು.
ಹ್ಮ್
ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಯಿಂದ ರಿಲೀಸ್ ಆಗಬೇಕು. ಡಿ ಸಿ ಅವರು ಪ್ರಪೋಸಲ್ ಕಳಿಸ್ಬೇಕು ಅದಕ್ಕೆ. ಅದು ಏಯ್ಟ್ ಪಾಯಿಂಟ್ ನೈನ್ ಕ್ರೋರ್ಸ್ ಅದು ಒಂದೊಂದು ಯೂನಿಟ್ ಅದು.
ಅದು ನಾನು ಯಾರು ನನ್ನ ಇಲಾಖೆಗೆ ಬರೋದಿಲ್ಲ ಅದು.
ಇಲ್ಲ ಇಲ್ಲ, ಅವಾಗ ಅದು ಮಾಡಿರೋದು.
ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಅಂತ ಹೇಳಿದ್ರೆ ಅದು ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಬರ್ತದೆ. ನಾನು ಬೇಕಾದ್ರೆ ಚೆಕ್ಅಪ್ ಮಾಡ್ಕೊಳ್ತೀನಿ.
ಸರ್
ಸರ್,
ಸರ್, ಈಗ
ಅದು
ಅಲ್ಲಿ ವೈದ್ಯರ ಕೊರತೆ ಜಾಸ್ತಿ ಇದೆ ಅಂತಿದೆ ಸರ್.
ಡೆಂಗ್ಯೂ ಪ್ರಕರಣಗಳು.
ನಮ್ಮ ಜಿಲ್ಲೆಯಲ್ಲಿ ವೈದ್ಯರ ಕೊರತೆ ಇದೆ ಅಂತ.
ವೈದ್ಯರ ಕೊರತೆ.
ವೈದ್ಯರ ಕೊರತೆ ಏನಂತ ಹೇಳಿದ್ರೆ ಅದು ಈಗ ಆ, ವೈದ್ಯರ ಕೊರತೆ ಆ ಪ್ರಮಾಣದಲ್ಲಿ ಇಲ್ಲ. ಆದ್ರೆ ಕೆಲವು ಕಡೆ ಏನಾಗಿದೆ, ಕೆಲವು ಮೆಟರ್ನಿಟಿ ಲೀವ್ ಅಲ್ಲಿ ಹೋಗಿದ್ದಾರೆ, ಕೆಲವರು ಪಿ ಜಿ ಮಾಡೋದಕ್ಕೆ ಟ್ರೈನಿಂಗ್ ತಗೊಳಕ್ ಹೋಗಿದ್ದಾರೆ. ಆ ರೀತಿಯಾಗಿ ಕೆಲವು ಸಮಸ್ಯೆಗಳಾಗಿದೆ. ಆದ್ರೆ ಈಗ ನಮ್ಮಲ್ಲಿ ಈಗ ಕೌನ್ಸಿಲಿಂಗ್ ನಡೀತಾ ಉಂಟು. ಅದರಲ್ಲಿ ಕೌನ್ಸಿಲಿಂಗ್ ಮುಖಾಂತರ ಕೆಲವರೆಲ್ಲ ಆಗ್ತಾರೆ. ಈ M B B S doctors ಏನಿದೆ ಅವ್ರದ್ದು ನಾವು ಒಂದ್ ತಿಂಗಳು ಮುಂದೆ ಹಾಕೊಂಡಿದ್ದೀವಿ, ಕಂಪಲ್ಸರಿ ಸರ್ವಿಸ್ ಇತ್ತಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರುಗಳೇ ಎಲ್ಲ ಈ ಪಿ ಜಿ ಇದಕ್ಕೆ ಟ್ರೈನಿಂಗ್ ನಮ್ಗೆ ಒಂದ್ ತಿಂಗಳು ಟೈಮ್ ಬೇಕಾಗುತ್ತೆ. ಇಲ್ದ್ರೆ ಏನಾಗ್ತದೆ, ಸುಮ್ಮನೆ ಬರೋದು, ಅಟೆಂಡೆನ್ಸ್ ಹಾಕೋದು, ಹೊರಟು ಬಿಡೋದು, ಆಮೇಲೆ ಯಾರು ಅವ್ರು ಇರೋದು ಇಲ್ಲ.
ಪಿ ಜಿ
ಸೊ ಈ ತಿಂಗಳ ನಂತರ ಅವ್ರಿಗೆಲ್ಲರೂ ಕೂಡ ನಾವು ಪೋಸ್ಟಿಂಗ್ ಕೊಡ್ತೀವಿ. ಯಾ- ಎಲ್ಲೆಲ್ಲಿ ವೇಕೆನ್ಸೀಸ್ ಇದೆ ಅದೆಲ್ಲವನ್ನು ಕೂಡ ನಮ್ಮ ಯಾರ್ಯಾರು ಈ ಪಿ ಜಿಗೆ ಹೋಗೋದಿಲ್ಲ ಅವರೆಲ್ಲ ನಮ್ಮ ಹತ್ರನೇ ಇರ್ತಾರೆ. ಸೊ ಅವ್ರನ್ನೆಲ್ಲ ನಾವು ತಗೊಳ್ತೀವಿ.
ಸರ್, ಈಗ ಡೆಂಗ್ಯೂ ಪ್ರಕರಣಗಳು ನಿಯಂತ್ರಣಕ್ಕೆ ಬಂದಿದೆ ಹೇಗೆ ಸರ್? ದಿನದಿಂದ ದಿನಕ್ಕೆ ಬರ್ತಾನೆ ಇದೆ ಕೇಸುಗಳು.
ಡೆಂಗ್ಯೂ ಪ್ರಕರಣಗಳು ಈಗ ನಿಯಂತ್ರಣಕ್ಕೆ ಬಂದಿದೆ. ಆ, ನಿಯಂತ್ರಣಕ್ಕೆ ಬಂದು ಈಗೇನು ಅಂತ ಸಮಸ್ಯೆ ಏನಿಲ್ಲ. ಆದ್ರೆ ನಾವು ಈ ಸಲ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಬರೋ ವರ್ಷ, ಯಾಕಂದ್ರೆ ಇದು ಹೆಚ್ಚು ಕಮ್ಮಿ ಏಪ್ರಿಲ್ ತಿಂಗಳಿಂದ ಆ, ನವೆಂಬರ್ ತಿಂಗಳವರೆಗೂ ಹೆಚ್ಚು ಇದು ಡೆಂಗ್ಯೂ, ಚಿಕನ್ ಗುನಿಯಾ, ಮಲೇರಿಯಾ ಇವೆಲ್ಲ ಈ ಸಾಂಕ್ರಾಮಿಕ ರೋಗಗಳು, ಸೊಳ್ಳೆಗಳಿಂದ ಉತ್ಪ ಬರುವಂತಹ ರೋಗಗಳಿಗೆ ನಾವು ಒಂದು ಪೂರ್ವ, ಯಾಕಂದ್ರೆ ಡೆಂಗ್ಯೂ ಬಂದ ಮೇಲೆ ನಾವು ಅದಕ್ಕೆ ಕ್ರಮ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಈ ಬರೋದಕ್ಕಿಂತ ಮುಂಚೆನೇನೆ ನಾವು ಆ, ಏನ್ ಕ್ರಮ ತಗೊಳ್ಬೇಕು ಅಂತ ಒಂದು ಆಕ್ಷನ್ ಪ್ಲಾನ್ ಇಟ್ಕೋಬೇಕು ಅಂತ ನಾವು ಮ- ಈಗ ಒಂದು ತಯಾರು ಮಾಡ್ತಾ ಇದ್ವಿ. ಅದೇ ಡೆಂಗ್ಯೂ ಹರಡುವಿಕೆಯನ್ನ ಮೊದಲೇ ನೀವು ನಿಯಂತ್ರಣ ಮಾಡ್ಕೊಂಡ್ರೆ ಹರಡುವಿಕೆಯನ್ನೇ ನಾವು ನಿಲ್ಲಿಸುವಂತ ಪ್ರಯತ್ನ ಮಾಡ ಮಾ- ಮಾಡ್ತಕ್ಕಂಥದ್ದಕ್ಕೆ ಅದು ನಮ್ಮ ಕಿ- ಇಲಾಖೆ ಒಂದೇ ಅಲ್ಲ. ಅದರಲ್ಲಿ ಏನಾಗ್ತದೆ, ನಾ- ನಮ್ಮ ನಗರಸಭೆಗಳು, ಪುರಸಭೆಗಳು, ನಗರ ಪಾಲಿಕೆಯವರು ಇವರೆಲ್ಲ ಕೈ ಜೋಡಿಸ್ಬೇಕಾಗ್ತದೆ.
ಪಟ್ಟಣ
ಸೊ ಅದಕ್ಕೆ ನಾವೊಂದು ಸ್ಟ್ಯಾಂಡರ್ಡ್ ಆಕ್ಷನ್ ಪ್ಲಾನ್ ಅನ್ನು ತಯಾರು ಮಾಡ್ತಾ ಇದೀವಿ. ಮುಂದಿನ ವರ್ಷಕ್ಕೆ ನಾವು ಅದನ್ನ ಮಾಡ್ತಕ್ಕಂಥದ್ದಕ್ಕಿದೆ. ಅದೇ ಡೆಂಗ್ಯೂ ಪ್ರಕರಣಗೆಲ್ಲ ಕಮ್ಮಿ ಆಗಿದೆ ಈಗ.
ಸರ್ ಸರ್ ಟೆಲಿಮೆಡಿಸಿನ್ ಸ್ವಲ್ಪ ಎಫೆಕ್ಟಿವ್ ಆಗಿ ಮಾಡ್ತಿಲ್ಲ ಅಂತ ಸರ್ ಇಡೀ ರಾಜ್ಯಾದ್ಯಂತ ಸರ್.
ಅಂದ್ರೆ ಇಲ್ಲ, ಟೆಲಿಮೆಡಿಸಿನ್ ಎಫೆಕ್ಟಿವ್ ಆಗ ನಮ್ಮಲ್ಲಿ ಈಗ ನಾಲ ಸುಮಾರು ಆ, ನಲವತ್ತೈದು ತಾಲೂಕುಗಳನ್ನ ನಾವು ಟೆಲಿ I C U ನಡೆಸ್ತಾ ಇದೀವಿ. ನಲವತ್ತೈದು ತಾಲೂಕುಗಳಲ್ಲಿ ಅದನ್ನ ಇನ್ನೂ ಹೆಚ್ಚು ಮಾಡ್ಕೋಬೇಕು ಅಂತ ನಾವೀಗ ಆ, ಮೊನ್ನೆ ಆ, ಆ, ಹುಬ್ಬಳ್ಳಿಯಲ್ಲೂ ಕೂಡ ಸೇರಿಸ್ಕೊಂಡು ಈಗ ಎಪ್ಪತ್ತು ತಾಲೂಕಿಗೆ ಹೋಗಿದೆ. ಅಲ್ಲೆಲ್ಲ ಕೂಡ ರಿವ್ಯೂ ಮಾಡಿದ್ದೀವಿ, ಎಫೆಕ್ಟಿವ್ ಆಗಿ ನಡೀತಾ ಉಂಟು. ಆಮ್, ಅದ- ಇದು ಇನ್ನೂ ಅದನ್ನ ವಿಸ್ತರಣೆ ಮಾಡ್ಕೋಬೇಕು. ಈಗ ಪುನೀತ್ ರಾಜ್ಕುಮಾರ್ ಯೋಜನೆ ಎಪ್ಪತ್ತೈದು ತಾಲೂಕಲ್ಲಿದೆ, ತಾಲೂಕು ಆಸ್ಪತ್ರೆಗಳು. ಅದನ್ನ ಈ ವರ್ಷ ನಾವು ಎಲ್ಲಾ ತಾಲೂಕುಗಳು ವಿಸ್ತರಣೆ ಮಾಡ್ತಾ ಇದ್ದೀವಿ, ಆಯ್ತಾ? ಅದೇ ಅದೇ ರೀತಿ ಈ ತಾಲೂಕು ಆಸ್ಪತ್ರೆ ಟೆಲಿ I C ಯುಗಳೇನಿದೆ ಅದನ್ನು ಕೂಡ ಪ್ರತಿ ಇನ್ನು ಈ ಪ್ರತಿ ವರ್ಷ ನಾವು ಅದನ್ನ ಹೆಚ್ಚು ಮಾಡ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಮುಂದಿನ ಆ, ಎರಡು ವರ್ಷದಲ್ಲಿ ಎಲ್ಲಾ ತಾಲೂಕು ಆಸ್ಪತ್ರೆ ಕೂಡ ಟೆಲಿ I C U ಅಲ್ಲಿ ತಗೊಂಡ್ಬರ್ತೀವಿ.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಕಲಿ ಕ್ಲಿನಿಕ್ಗಳು ಜಾಸ್ತಿ ಇದೆ ಸರ್.
ಆ?
ನಕಲಿ ಕ್ಲಿನಿಕ್ಗಳು ಜಾಸ್ತಿ ಇದೆ ಸರ್ ಅವರು.
ನಕಲಿ ವೈದ್ಯರು, ನಕಲಿ ವೈದ್ಯರು.
ನಕಲಿ ಕ್ಲಿನಿಕ್ಗಳ ಬಗ್ಗೆ ನಕಲಿ ವೈದ್ಯರ ಸಮಸ್ಯೆ ಇದ್ದೇ ಇರ್ತದೆ. ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು ಅದನ್ನ ಕ್ರಮ ತಗೊಳ್ತಾ ಇರಬೇಕು. ನಮ್ಮ ಡಿ ಸಿ ಅವರು, ಸಿ ಅವರು, ನಮ್ಮ ಡಿ ಎಚ್ ಗಳು ಅವ್ರಿಗೆಲ್ಲ ನಾವು ಹೇಳಿದ್ದೀವಿ. ಮೊನ್ನೆ ನಾವು ಕಾನೂನು ಕೂಡ ಹೊಸ ಕಾನೂನು ಮಾಡಿದ್ದೀವಿ. ಕಾನೂನು ಪ್ರಕಾರ ನಕಲಿ ವೈದ್ಯರ ಮೇಲೆ ಆ, ಹೆಚ್ಚು ಅವ್ರಿಗೆ ಶಿಕ್ಷೆ ಕೊಡುವಂತದ್ದನ್ನು ಕೂಡ ಅಮೆಂಡ್ಮೆಂಟ್ ಅನ್ನು ಮೂವ್ ಮಾಡಿ ಅಪ್ರೂವ್ ಆಯ್ತು, ಆ, ಅದು ಆಗಿದೆ. ಮತ್ತು ವೈದ್ಯರ ಮೇಲೆ ಯಾರು ಹಲ್ಲೆ ಮಾಡುವಂಥದ್ದು, ನಿಂದಿಸುವಂಥದ್ದು, ಅಗೌರವಿಸುವಂಥದ್ದು ಅನ್- ಅದು ಅಂತದ್ ಮಾಡಿದ್ರು ಕೂಡ ಅಪ್ ಟು ಸೆವೆನ್ ಇಯರ್ಸ್ ಜೈಲ್ ಶಿಕ್ಷೆಯನ್ನು ನಾವು ಮಾಡಿಸಿದೀವಿ.
ಅಲ್ಲೇ ಮಾಡಿ.
ಮತ್ತು ಒಂದೂವರೆ ಲಕ್ಷ ಏನೋ ಅಲ್ಲ, ಒಂದ್ ಲಕ್ಷ ಒಂದೂವರೆ ಲಕ್ಷ ಫೈನು. ಮತ್ತೆ ಕೆಲವರೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಸುಮ್ಮನೆ ಹೋಗೋದು, ಡಾಕ್ಟರ್ಸ್ನ ಅಗೌರವವಾಗಿ ಮಾತಾಡ್ಸೋದು, ಅದನ್ನ ಅವ್ರು ಪೋಸ್ಟ್ ಮಾಡ್ಬಿಡೋದು ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ. ಅದು ಮಾಡಿದ್ರು ಕೂಡ ಅದಕ್ಕೆ ಮೂರ್ ತಿಂಗಳು ಶಿಕ್ಷೆ ಹಾಕಿದ್ವಿ, ಜೈಲ್ ಶಿಕ್ಷೆ ಹಾಕಿದೀವಿ, ಅದಕ್ಕೂ ಕೂಡ ಫೈನ್ ಹಾಕಿದೀವಿ. ಸೊ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಹೋಗ್ಬಿಟ್ಟು ರೆಕಾರ್ಡ್ ಮಾಡ್ಬಿಟ್ಟು ಡಾಕ್ಟರ್ನ ನರ್ಸ್ಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಡೋದು, ಪೋಸ್ಟ್ ಮಾಡ್ಬಿಡೋದು, ಅದನ್ನು ಕೂಡ ಈಗ ನಾವು ಹೊಸ ಕಾನೂನು ತಗೊಂಡ್ಬಂದಿದ್ದೀವಿ. ಸೊ ಈ ತರದೆಲ್ಲ ಸ್ವಲ್ಪ ನಾವು ಮಾಡಿದ್ದೀವಿ.
ಸರ್, ಚಿಕ್ಕಬಳ್ಳಾಪುರ.
ಸರ್, ಕೋವಿಡ್ ಹಗರಣದ ತನಿಖೆ ಎಲ್ಲಿವರೆಗೂ ಬಂತು ಸರ್?
ಹಾ, ಕೋವಿಡ್ ಹಗರಣ ತನಿಖೆ ಅವರು ಜಸ್ಟಿಸ್ ಅವರು ವರದಿ ಕೊಟ್ಟಿದ್ದಾರೆ, ಇಂಟರಿಮ್ ರಿಪೋರ್ಟ್, ಫಸ್ಟ್ ರಿಪೋರ್ಟ್ ಕೊಟ್ಟಿದ್ದಾರೆ.
ಕೋವಿಡ್ ಹಗರಣದ ತನಿಖೆ.
ಇನ್ನು ಇನ್ನೊಂದು ಟೈಮ್, ಇನ್ನೊಂದು ಪೂರ್ತಿ ರಿಪೋರ್ಟ್ ಕೊಡೋದಕ್ಕೆ ಇನ್ನು ಸ್ವಲ್ಪ ಟೈಮ್ ಕೇಳಿದ್ದಾರೆ. ಈಗ ಆ ಆ ವರದಿ ಆಧಾರದ ಮೇಲೆ ಆ, ಏನೇನ್ ಕ್ರಮಗಳು ತಗೊಳ್ಬೇಕು, ಅದೇನೇನು ಆಗಿದೆ ಅಂತ ಹೇಳ್ಬಿಟ್ಟು ಈಗ ಅವರೊಂದು ಅಧಿಕಾರಿಗಳ ಮಟ್ಟದಲ್ಲೇ ಒಂದು ಯಾವ ರೀತಿ ಮುಂದುವರಿಸಬೇಕು ಅಂತ ಒಂದು ತೀರ್ಮಾನ ಮಾಡ್ತಾ ಇದ್ದಾರೆ.
ಸರ್, ಈಗ ಪ್ರಾಥಮಿಕ
ಸರ್, ತನಿಖೆ ಮಾಡ್ತಿದ್ರೆ ರಾಜಕೀಯ ಅಲ್ಲ ಅಲ್ಲ ಸರ್.
ಆ ತನಿಖೆ ಮುಂದುವರಿತದೆ. ಎಲ್ಲೆಲ್ಲಿ ಹೆಚ್ಚು ಹೆಚ್ಚು ಬೆಲೆಗೆ ಖರೀದಿ ಮಾಡಿದ್ರು.